ಹಲೋ ಎವ್ರಿವನ್, ನಲವತ್ತಾರನೇ ಪ್ರಶ್ನೆಯನ್ನು ನೋಡೋಣ. ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗೆ ನಕ್ಷೆಯ ವಿಧಾನದಿಂದ ಪರಿಹಾರವನ್ನು ಕಂಡುಹಿಡಿಯಿರಿ. ಸೊ ಮೊದಲಿಗೆ ನಾವು ಈ ಒಂದು ಸಮೀಕರಣವನ್ನ ವೈಗೆ ಬರ್ಕೋಬೇಕಾಗತ್ತೆ, ಅಂದ್ರೆ ವೈ ರೂಪದಲ್ಲಿ ಬರ್ಕೋಬೇಕು. ಆಗ ಏನಾಗತ್ತೆ ಈ ಸಮೀಕರಣ? ವೈ ಸಮ ಆರು ಮೈನಸ್ ಎಕ್ಸ್ ಬೈ ಟೂ ಅನ್ನೋದನ್ನ ನಾವು ನೋಡಬಹುದು. ಅದೇ ರೀತಿ ಎರಡನೇ ಸಮೀಕರಣ ಏನಾಗತ್ತೆ? ವೈ ಸಮ ಎರಡು ಮೈನಸ್ ಎಕ್ಸ್ ಆಗತ್ತೆ. ಈಗ ಈ ಒಂದು ಸಮೀಕರಣಗಳಿಗೆ ಎಕ್ಸ್ ಮತ್ತು ವೈ ನಿರ್ದೇಶಾಂಕಗಳನ್ನ ಕಂಡುಹಿಡಿಯೋಣ. ಮೊದಲನೇ ಸಮೀಕರಣ ಏನಾಗ್ತಾ ಇದೆ? ವೈ is equal to ಆರು ಮೈನಸ್ ಎಕ್ಸ್ ಬೈ ಎರಡು. ಸೊ ನಾವು ಎಕ್ಸ್ಗೆ ಒಂದು ಬೆಲೆಯನ್ನ ಆದೇಶಿಸಿ ವೈನ ಬೆಲೆಯನ್ನ ಕಂಡುಹಿಡಿತಾ ಹೋದ್ರೆ ಏನಾಗತ್ತೆ? ಅದೇ ರೀತಿ ಎರಡನೇ ಒಂದು ಸಮೀಕರಣಕ್ಕೂ ನಾವು ಎಕ್ಸ್ಗೆ ಒಂದು ಬೆಲೆಯನ್ನ ಕೊಟ್ಟು ವೈ ಬೆಲೆಯನ್ನ ಕಂಡುಹಿಡಿತಾ ಹೋಗ್ಬೇಕು. ಎಕ್ಸ್ಗೆ ಸೊನ್ನೆಯನ್ನ ತಗೊಂಡಾಗ ವೈ ಬೆಲೆ ಮೂರು ಆಗತ್ತೆ. ಆರು ಮೈನಸ್ ಸೊನ್ನೆ ಬೈ ಎರಡು ಅಂದ್ರೆ ಆರು ಬೈ ಎರಡು ಆಗೋದ್ರಿಂದ ಮೂರು ಬರುತ್ತೆ. ಅದೇ ರೀತಿ ಒಂದನ್ನ ತಗೊಂಡಾಗ ಐದು ಬೈ ಎರಡು ಆಗತ್ತೆ. ಸೊ ಒಂದ್ ಬೇಡ, ಎರಡು ತಗೊಳ್ಳೋಣ. ಆರು ಮೈನಸ್ ಎರಡು ನಾಲ್ಕು ಬೈ ಎರಡು ಎರಡಾಗತ್ತೆ. ಮೂರನ್ನ ತಗೊಂಡಾಗ್ಲೂ ನಮ್ಗೆ ಅವಿಭಾಜ್ಯ ಸಂಖ್ಯೆ ಏನು ಫ್ರಾಕ್ಷನ್ ಆಗಿ ಉಳಿಯತ್ತೆ, ನಮ್ಗೆ ಈ ರೀತಿಯಾಗಿ ಪೂರ್ಣಾಂಕ ಸಿಗೋದಿಲ್ಲ. ಹಾಗಾಗಿ ಹ್ಮ್ ನಾಲ್ಕನ್ನ ತಗೊಂಡ್ರೆ ಆರು ಮೈನಸ್ ನಾಲ್ಕು ಬೈ ಎರಡು ಅಂತ ಅಂದ್ರೆ ಎರಡು ಬೈ ಎರಡು ಆಗತ್ತೆ. ಸೊ ಒಂದು ಸಿಗತ್ತೆ. ಅದೇ ರೀತಿ ಇಲ್ಲಿ ಎಕ್ಸ್ನ ಬೆಲೆ ಮೈನಸ್ ಎರಡನ್ನ ತಗೊಂಡಾಗ ಆರು ಪ್ಲಸ್ ಎರಡು ಆಗತ್ತೆ. ಮೈನಸ್ ಇಂಟು ಮೈನಸ್ ಪ್ಲಸ್ ಆಗತ್ತೆ. ಸೊ ಆರು ಪ್ಲಸ್ ಎರಡು ಆಗಿ ಎಂಟು ಬೈ ಎರಡು ಆಗತ್ತೆ. ಸೊ ವೈ ಬೆಲೆ ನಾಲ್ಕು ಸಿಗತ್ತೆ. ಅದೇ ರೀತಿ ಎಕ್ಸ್ಗೆ ನಾವು ಮೈನಸ್ ನಾಲ್ಕನ್ನ ತಗೊಂಡ್ರೆ ಐದು ಸಿಗತ್ತೆ. ಸೊ ಇಷ್ಟು ನಿರ್ದೇಶಾಂಕಗಳನ್ನ ನಾವು ಇದರಲ್ಲಿ ನಕ್ಷೆಯಲ್ಲಿ ಗುರುತಿಸಿ ನೋಡೋಣ. ಈಗ ವೈಗೆ ಬೆಲೆಯನ್ನ ಈ ಎರಡನೇ ಸಮೀಕರಣದಲ್ಲಿ ವೈ ಬೆಲೆಯನ್ನ ಕಂಡುಹಿಡಿಯೋಣ. ಎಕ್ಸ್ಗೆ ಸೊನ್ನೆಯನ್ನ ಕೊಟ್ಟಾಗ ವೈ ಬೆಲೆ ಎರಡಾಗತ್ತೆ. ಎಕ್ಸ್ಗೆ ಒಂದನ್ನ ಕೊಟ್ಟಾಗ ವೈ ಬೆಲೆ ಕೂಡ ಒಂದಾಗತ್ತೆ. ಎಕ್ಸ್ಗೆ ಮೈನಸ್ ಒಂದನ್ನ ಕೊಟ್ಟಾಗ ವೈ ಬೆಲೆ ಮೂರಾಗತ್ತೆ. ಮೈನಸ್ ಇಂಟು ಮೈನಸ್ ಪ್ಲಸ್ ಆಗಿ ಎರಡು ಪ್ಲಸ್ ಒಂದು ಅಂತ ಆಗತ್ತೆ. ಸೊ ಮೂರು ಸಿಗತ್ತೆ. ಹಾಗೆ ಎಕ್ಸಿಗೆ ಎರಡನ್ನ ಕೊಟ್ಟಾಗ ವೈ ಬೆಲೆ ಸೊನ್ನೆ ಆಗತ್ತೆ. ಸೊ ಮೈನಸ್ ಎರಡನ್ನ ಕೊಟ್ಟಾಗ ಎಕ್ಸ್ಗೆ ಮೈನಸ್ ಎರಡನ್ನ ಕೊಟ್ಟಾಗ ವೈ ಬೆಲೆ ನಾಲ್ಕಾಗೋದನ್ನ ನಾವಿಲ್ಲಿ ನೋಡಬಹುದು. ಸೊ ಈ ಬಿಂದುಗಳನ್ನ ನಾವು ನಕ್ಷೆಯಲ್ಲಿ ಗುರುತಿಸಿದ್ರೆ ಒಂದು, ಎರಡು, ಅದೇ ರೀತಿ ಇದು ಪ್ಲಸ್ ವೈ ಅಕ್ಷ, ಹಾಗೆ ಇದು ಮೈನಸ್ ಎಕ್ಸ್ ಅಕ್ಷ ಆಗಿರುತ್ತೆ. ಇದು ಮೈನಸ್ ವೈ ಅಕ್ಷ. ಮೊದಲನೇ ಬಿಂದು ಝೀರೋ ಕಾಮ ತ್ರೀ, ಅಂದ್ರೆ ಎಕ್ಸ್ ನ ಬೆಲೆ ಝೀರೋ ಆಗಿದ್ದಾಗ ಇದು ಒರಿಜಿನ್, ಕೇಂದ್ರ ಅಲ್ವಾ? ಸೊ ಎಕ್ಸ್ ಬೆಲೆ ಝೀರೋ ಆಗಿದ್ದಾಗ ವೈ ಬೆಲೆ ಮೂರು. ಸೊ ಇದು ಮೊದಲನೇ ಬಿಂದು. ಎರಡನೇ ಬಿಂದು ಎಕ್ಸ್ ಬೆಲೆ ಎರಡು ಆಗಿದ್ದಾಗ ವೈ ಬೆಲೆ ಕೂಡ ಎರಡು ಆಗ್ತಾ ಇದೆ. ಸೊ ಇದು. ಇನ್ನು ಮೂರನೇ ಬಿಂದು ಎಕ್ಸ್ ನ ಬೆಲೆ ನಾಲ್ಕಾದಾಗ ಒಂದು, ಇದು ಮೂರನೇ ಬಿಂದು ಆಗಿದೆ. ಎಕ್ಸ್ ಬೆಲೆ ಮೈನಸ್ ಎರಡು ಆದಾಗ ವೈ ಬೆಲೆ ನಾಲ್ಕಿದೆ. ಹಾಗೆ ಎಕ್ಸ್ ಬೆಲೆ ಮೈನಸ್ ನಾಲ್ಕಾದಾಗ ವೈ ಬೆಲೆ ಐದಿದೆ. ಸೊ ಇಲ್ಲಿ ನಮ್ಮ ಸರಳ ರೇಖೆ ಈ ರೀತಿಯಾಗಿ ಬರುತ್ತೆ. ಇದು ಕೂಡ ಇಲ್ಲೇ ಇದ್ದು ಹೀಗೆ ಬರ್ಬೇಕಿತ್ತು, ಬಟ್ ನನ್ನ ನಾನೊಂದು ಸರಳ ರೇಖೆಯನ್ನ ಎಳೆಯುವಲ್ಲಿ ಚೂರು ಆ ಕಡೆ ಈ ಕಡೆ ಆಗಿರೋದ್ರಿಂದ ಈ ಬಿಂದು ದಾಟಿ ಗೆರೆ ಆ ಕಡೆ ಬರ್ತಾ ಇದೆ. ಓಕೆ, ಅದೇ ರೀತಿ ಎರಡನೇ ಒಂದು ರೇಖೆಗೆ ನಾವು ಎರಡನೇ ಸಮೀಕರಣಕ್ಕೂ ನಾವು ರೇಖೆಯನ್ನ ನೋಡೋದಿದ್ರೆ ಝೀರೋ ಕಾಮ ಎರಡು, ಮೊದಲನೇ ಬಿಂದು ಝೀರೋ ಕಾಮ ಎರಡು ಈ ಬಿಂದು ಆಗಿದೆ. ಒಂದು ಕೊಮ ಒಂದು, ಎಕ್ಸ್ ಬೆಲೆ ಒಂದಾಗಿದ್ದಾಗ ವೈ ಬೆಲೆಯು ಕೂಡ ಒಂದು, ಇದು ಎರಡನೇ ಬಿಂದು. ಮೈನಸ್ ಒಂದು ಆಗಿದ್ದಾಗ ಮೂರು ಇದೆ, ಸೊ ಮೂರನೇ ಬಿಂದು ಇಲ್ಲಿದೆ. ಹಾಗೆ ನಾಲ್ಕನೇ ಬಿಂದು ಎಕ್ಸ್ ಬೆಲೆ ಎರಡು ಇದ್ದಾಗ ವೈ ಬೆಲೆ ಸೊನ್ನೆ, ಎಕ್ಸ್ ಬೆಲೆ ಎರಡು ಇದ್ದಾಗ ವೈ ಬೆಲೆ ಸೊನ್ನೆ, ಇದು ಮೂರನೇ ಬಿಂದು ಆಗಿದೆ. ಹಾಗೆ ಎಕ್ಸ್ನ ಬೆಲೆ ಮೈನಸ್ ಎರಡು ಇದ್ದಾಗ ವೈ ಬೆಲೆ ನಾಲ್ಕು ಅನ್ನೋದು ನಾಲ್ಕನೇ ಬಿಂದು, ಅಂದ್ರೆ ಈ ಬಿಂದು ಆಗಿದೆ. ಸೊ ಇದಕ್ಕೆ ನಾವು ಸರಳ ರೇಖೆಯನ್ನ ನೋಡೋದಿದ್ರೆ ಇದು ಎರಡನೇ ಸಮೀಕರಣವನ್ನ ತೋರಿಸ್ತಾ ಇರುವಂತಹ ಸರಳ ರೇಖೆ, ಅಂದ್ರೆ ಎರಡು ಮೈನಸ್ ಎಕ್ಸ್. ಈ ಒಂದು ಸರಳ ರೇಖೆ ವೈ ಸಮ ಆರು ಮೈನಸ್ ಎಕ್ಸ್ ಭಾಗಿಸು ಎರಡು, ಇದನ್ನ ತೋರಿಸ್ತಾ ಇರುವಂತಹ ಸರಳ ರೇಖೆ ಇದು. ಹಾಗೆ ಇವೆರಡು ಈ ಬಿಂದುವಿನಲ್ಲಿ ಅಂದ್ರೆ ಮೈನಸ್ ಎರಡು ಕೊಮ ನಾಲ್ಕು ಈ ಬಿಂದುವಿನಲ್ಲಿ ಒಂದನ್ನೊಂದು ಛೇದಿಸ್ತಾ ಇದೆ. ಸೊ ಛೇದಿಸುವ ರೇಖೆಗಳಾಗಿರೋದ್ರಿಂದ ಅನನ್ಯ ಪರಿಹಾರ ಇರತ್ತೆ. ಇವುಗಳಿಗೆ ಅನನ್ಯ ಪರಿಹಾರವನ್ನ ನಾವು ನೋಡಬಹುದು. ಆದ್ದರಿಂದ ಈ ಸಮೀಕರಣಗಳ ಪರಿಹಾರ ಯಾವುದು ಅಂತ ನಾವು ಅರ್ಥ ಮಾಡ್ಕೊಳ್ಬಹುದು ಮಕ್ಕಳೇ. ಪರಿಹಾರ ಮೈನಸ್ ಎರಡು ಕೊಮ ನಾಲ್ಕು.